ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಲೈಟ್ ವೆಯ್ಟ್ನಲ್ಲಿ ಇರುವಂಥ ಜುವೆಲರಿಗಳನ್ನ ಅಂದರೆ ಎಲ್ಲ ರೀತಿಯ ಒಂದು ಜುವೆಲ್ಲರಿಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ಎರಡು ಗ್ರಾಮ್ ಚಿನ್ನದಿಂದಲೂ ಕೂಡ ಇದು ಸ್ಟಾರ್ಟ್ ಆಗುತ್ತೆ ಹಾಗೆ ತುಂಬ ಗ್ರ್ಯಾಂಡಾಗಿ ಇರುವಂಥ ಒಂದು ಫಂಕ್ಷನ್ಗಳಿಗೆ ವೇರ್ ಮಾಡುವಂಥ ಜುವೆಲರಿಗಳಿಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ರೂಬಿ ಮಣಿಯನ್ನ ಕೊಟ್ಟಿರುವಂತದ್ದು ಪಿಂಕ್ ಕಲರ್ ಅಲ್ಲಿ ನಾವು ನೋಡಬಹುದು ಒಂದು ನಾಲ್ಕು ಎಡೆಯಲ್ಲಿ ಈ ಒಂದು ನೆಕ್ಲೆಸ್ ಅಲ್ಲಿ ಬಂದಿರುವಂತದ್ದು ಹಾಗೆ ಇದರಲ್ಲಿ ಬಂದಿರುವಂತಹ ಪೆಂಡೆಂಟ್ ಅಂತೂ ನಿಜವಾಗ್ಲು ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ ಅಂತಾನೆ ಹೇಳ್ಬೋದು ಈ ಒಂದು ಪೆಂಡೆಂಟ್ಗೂ ಹಾಗೆ ನಮಗೆ ಒಂದು ರೂಬಿ ಮಣಿಗೂ ತುಂಬಾ ಚೆನ್ನಾಗಿ ಕಾಣ್ತಿರೋದಂತ ಈ ಒಂದು ನೆಕ್ಲೆಸ್ ನಮಗೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ತಿದೆ ಅಂತಾನೆ ಹೇಳ್ಬೋದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ನೀವು ನೋಡಬಹುದು ಒಂದು ಮೆರೂನ್ ಸ್ಟೋನ್ ಅನ್ನ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಮಧ್ಯದಲ್ಲಿ ಕೊಟ್ಟಿರುವಂಥದ್ದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಪೆಂಡೆಂಟ್ ಅಲ್ಲಿ ಇದರಲ್ಲಿ ನಮಗೆ ಒಂದು ಐದು ಗ್ರಾಮ್ ಅಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿರುವಂತಹ ರಾಜಶ್ಯ ರಿ ಶಾಪ್ ಅಲ್ಲಿ ಸಿಗ್ತಾ ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರಬಹುದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ ನ ನೀವು ನೋಡ್ತಾ ಇರಬಹುದು ನ್ಯೂ ಡಿಸೈನ್ ಬ್ಯಾಂಗಲ್ ಇದು ತುಂಬನೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ ಕೂಡ ಇದು ನೋಡ್ತಾ ಇರ್ಬೋದು ಒಂದು ಎಳೆ ಎಳೆಯಾಗಿ ಬಂದಿರುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ ಒಂದು ಚಿನ್ನದ ಎಳೆ ನಮಗೆ ಒಂದು ಐದು ಎಳೆಗಳು ಬಂದಿರುವಂಥದ್ದು ಇದರಲ್ಲಿ ನಮಗೆ ಒಂದು ಐದು ಗ್ರಾಮು ಒಂಬೈನೂರ ಐವತ್ತು ಮಿಲಿಯಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಚ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆಯೇ ಫ್ರೆಂಡ್ಸ್ ಈ ಒಂದು ಬ್ಯಾಂಗಲ್ ನಿಮಗೆ ಲೇಡೀಸ್ಗೆ ಜೆಂಟ್ಸ್ಗೆ ಎಲ್ಲರಿಗೂ ಕೂಡ ಆಗುವಂಥ ಒಂದು ಬ್ಯಾಗಲ್ಲೂ ನೋಡ್ತಾ ಇರ್ಬೋದು ನೀವು ಹಾಗೆ ಬನ್ನಿ ನೆಕ್ಸ್ಟ್ ಡಿಸೆ ನೋಡೋಣ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ಗಳನ್ನ ನೀವು ನೋಡ್ತಾ ಇರಬಹುದು ನಾನು ಇದರಲ್ಲಿ ತೋರಿಸುವಂಥ ಇಯರಿಂಗ್ಸ್ಗಳು ಎಲ್ಲವೂ ಕೂಡ ಒಂದು ಐದರಿಂದ ಏಳು ಗ್ರಾಮಲ್ಲಿ ಇರುವಂಥ ಇಯರಿಂಗ್ಸ್ಗಳನ್ನ ತೋರಿಸ್ತೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಗೆಯೇ ಈ ಒಂದು ಇಯರಿಂಗ್ಸ್ಗಳು ನಮಗೆ ಒಂದು ಮೈಸೂರಿನಲ್ಲಿ ಮೈಸೂರಿನಲ್ಲಿರುವಂಥ ಎಂಜೆ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದ್ರೂ ಈ ಒಂದು ಡಿಸೈನ್ನ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ಇದರಲ್ಲಿ ಯಾವುದೇ ಒಂದು ಜುವೆಲರಿಗಳು ಕೂಡ ನಿಮಗೆ ಇಷ್ಟ ಆದರೆ ಡೈರೆಕ್ಟಾಗಿ ನೀವು ಶಾಪ್ಗೆ ಕೂಡ ಹೋಗಿ ತೊಗೋಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಚಿನ್ನದ ಉಂಗುರವನ್ನು ನೀವು ನೋಡ್ತಾ ಇರ್ಬೋದು ಇದರಲ್ಲಿ ನಮಗೆ ಎರಡು ಗ್ರಾಮು ಇನ್ನೂರ ಅರವತ್ನಾಲ್ಕು ಮಿಲಿಯಷ್ಟು ಇರುವಂಥದ್ದು ಈ ಒಂದು ಉಂಗ್ರದಲ್ಲಿ ನಾವು ನೋಡ್ಬೋದು ಪಿಂಕ್ ಸ್ಟೋನ್ ಇರುವಂಥದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರನ ನೀವು ನೋಡ್ಬೋದು ಚಿನ್ನದ ಗುಂಡಿನ ಹಾರ ಚಿನ್ನದ ಗುಂಡಿನ ಹಾರ ಅಂದರೆ ಪ್ರತಿಯೊಬ್ಬರು ತುಂಬಾ ಇಷ್ಟಪಡ್ತಾರೆ ಚಿನ್ನದ ಗುಂಡಿನ ಹಾರ ಹಾಗೆ ಮುತ್ತಿನ ಹಾರ ಇವುಗಳನ್ನೆಲ್ಲ ಇಷ್ಟ ಪಡಲ್ಲ ಅನ್ನುವಂಥವರೇ ಇಲ್ಲ ಅಂತಲೇ ಹೇಳ್ಬೋದು ಹಾಗೆ ಈ ಒಂದು ಹಾರನ ನೀವು ನೋಡ್ಬೋದು ನಮ್ಗೆ ಇದು ಹದಿನೇಳು ಗ್ರಾಮ್ ಅಷ್ಟೇ ಇರುವಂಥದ್ದು ಅದು ನಿಜವಾಗ್ಲೂ ವೇರ್ ಮಾಡಿದಾಗ ಒಂದು ಇಪ್ಪತ್ತೆಂಟು ಮೂವತ್ತು ಗ್ರಾಮಿನಲ್ಲಿ ಇರುವಂತಹ ಹಾರ ಯಾವ ರೀತಿಯಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಹಾಗೆ ಇದು ಬ್ಯಾಕ್ ಇರುವಂತದ್ದು ಹಾಗೆ ಚಿನ್ನದ ಗುಂಡಿನ ಡಿಸೈನ್ಸ್ಗಳು ಅಂತೂ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಹಾಗೆ ನಮಗೆ ಇದರಲ್ಲಿ ಯಾವುದೇ ಒಂದು ಪೆಣ್ಣೆಟ್ಟಿನ ಅಗತ್ಯ ಕೂಡ ಇಲ್ಲ ಅಷ್ಟು ಚೆನ್ನಾಗಿ ನಮಗೆ ಚಿನ್ನದ ಗುಂಡುಗಳನ್ನೇ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ನಮಗೆ ಹದಿನೇಳು ಗ್ರಾಮಷ್ಟು ಇರುವಂಥದ್ದು ಇರುವಂತದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂಬಿ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಲಾಂಗ್ ಚೈನ್ ಅನ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಲಾಂಗ್ ಚೈನ್ ಬಂದಿರುವಂತದ್ದು ಅದಕ್ಕೆ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ತುಂಬಾ ಗ್ರ್ಯಾಂಡ್ ಪೆಂಡೆಂಟ್ ಅನ್ನು ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ನಮಗೆ ಯಾವುದೇ ಒಂದು ಹರಳಾಗಲಿ ಒಂದು ಮಣಿಗಳಾಗಲಿ ಏನೂ ಇಲ್ಲ ಪೂರ್ತಿಯಾಗಿ ಕೂಡ ಗೋಲ್ಡ್ ಅಲ್ಲೇ ಬಂದಿರುವಂತಹ ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಅಡ್ಜಸ್ಟಬಲ್ ರಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ ಇದರಲ್ಲಿ ನಮಗೆ ಒಂದು ಹದಿನೈದು ಗ್ರಾಮ ನಾನೂರ ಇಪ್ಪತ್ತೆರಡು ಮಿನಿಯಷ್ಟು ಇರುವಂತದ್ದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಮಾ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನಾ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಹಾಗೆ ಇದು ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆಯೇ ಇಲ್ಲಿ ನೋಡ್ಬೋದು ಬ್ಯಾಕ್ ಸೈಡಲ್ಲಿ ಈ ನಮಗೆ ಥ್ರೆಡ್ನ ಬದಲಿಗೆ ನಾವು ರಿಂಗ್ ರಿಂಗನ್ನು ಕೂಡ ನಾವು ಅಷ್ಟನ್ನೇ ನಾವು ಮಾಡಿಸ್ಕೊಳ್ತೀವಿ ಅಂದರೆ ಒಂದು ಐದು ಐವರೆ ಗ್ರಾಮಲ್ಲೆಲ್ಲ ಮಾಡಿಸ್ಕೋಬೋದು ಹಾಗೆ ಅದು ಕೂಡ ನಮಗೆ ನಿಮಗೆ ಬೇಕಾದ ಒಂದು ನೆಕ್ಲೆಸ್ಗಳಿಗೆ ಹಾಕುವ ಹಾಗೆ ಇರುತ್ತೆ ಅದನ್ನು ನಾನು ತೋರಿಸಿದ್ದೀನಿ ನಾನು ಒಂದು ಕೆಲವೊಂದು ವಿಡಿಯೋಗಳಲ್ಲಿ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಬೇಕು ಅನ್ನುವಂತ ಮತ್ತೆ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿಸಿ ಇಟ್ಕೋಬಹುದು ಅಂತ ಒಂದನ್ನ ನಾವು ಆ ರೀತಿಯಾಗಿ ಮಾಡಿಸಿ ಇಟ್ಕೊಂಡ್ರು ಸಾಕು ಎಲ್ಲದಕ್ಕೂ ಥ್ರೆಡ್ ಅನ್ನು ಹಾಕೋಂತ ಆಗ ಇರಲ್ಲ ಎಲ್ಲದಕ್ಕೂ ಕೂಡ ಒಂದು ಅಡ್ಜಸ್ಟಬಲ್ ರಿಂಗ್ ಅನ್ನು ನಾವು ಗೋಲ್ಡ್ ಅಲ್ಲಿ ಕೂಡ ಹಾಕೋಬಹುದು ಹಾಗೆ ಇಲ್ಲಿ ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಡಿಸೈನ್ ಅನ್ನ ಕೂಡ ಇದರಲ್ಲಿ ಕೂಡ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತಹ ಹಾಗೆಯೇ ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ನಮಗೆ ಒಂದು ಮಿರೂನ್ ಸ್ಟೋನ್ ಕೂಡ ಈ ಒಂದು ನೆಕ್ಲೆಸ್ ಅಲ್ಲಿ ಇರುವಂತಹ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇರುವಂಥದ್ದು ನಮಗೆ ಫಂಕ್ಷನ್ಗಳಿಗಿಲ್ಲ ಅಂತ ತುಂಬ ಚೆನ್ನಾಗಿರುತ್ತೆ ಅದು ಆದರೆ ಇದರಲ್ಲಿರುವಂತಹ ಗೋಲ್ಡು ಹನ್ನೆರಡು ಗ್ರಾಮು ಐನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು ಆದರೆ ವೇರ್ ಮಾಡಿದಾಗ ಒಂದು ಇಪ್ಪತ್ತು ಗ್ರಾಮಲ್ಲಿ ಇರುವಂತಹ ಒಂದು ಚಿನ್ನದ ನೆಕ್ಲೆಸ್ ಯಾವ ರೀತಿಯಾಗಿ ಕಾಣುತ್ತೋ ಆ ರೀತಿಯಾಗಿ ಕಾಣುತ್ತೆ ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು ತುಂಬ ಫ್ಯಾನ್ಸಿಯಾಗಿ ಬಂದಿದೆ ಅಂತಲೇ ಹೇಳ್ಬೋದು ಹಾಗೆ ಈ ಒಂದು ಪೆಂಡೆಂಟ್ನ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿರುವಂಥದ್ದು ಗ್ರೀನ್ ಬೀಡ್ಸನ್ನು ಕೂಡ ಒಂದು ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಈ ಒಂದು ನೆಕ್ಲೆಸಲ್ಲಿ ನಮಗೆ ಒಂದು ಇಪ್ಪತ್ತೆರಡು ಗ್ರಾಮು ಎಂಟು ಮಿಲಿಯಷ್ಟು ಇರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಇದು ಥ್ರೆಡ್ ಇರುವಂಥದ್ದು ಹಾಗೆ ಆ ಒಂದು ನೆಕ್ಲೆಸ್ಗೆ ಮ್ಯಾಚ್ ಆಗುವ ಹಾಗೆ ಈ ಒಂದು ಇಯರಿಂಗ್ಸನ್ನು ಕೂಡ ನೀವು ನೋಡ್ತಾ ಇರ್ಬೋದು ಇದು ಕೂಡ ತುಂಬ ಚೆನ್ನಾಗಿ ಬಂದಿರುವಂಥದ್ದು ಹಾಗೆ ಇದು ಐದು ಗ್ರಾಮು ಇನ್ನೂರು ಮಿಲಿಯಲ್ಲಿ ಇರುವಂಥದ್ದು ಇಲ್ಲ ನಾವು ಸಿಂಪಲ್ ಆಗಿರುವಂಥ ಒಂದು ಮಾಂಗಲ್ದ ಚೈನ್ಗೂ ಕೂಡ ಈ ರೀತಿಯಾದ ಒಂದು ಕಿವಿ ಓಲೆಯನ್ನು ಏನು ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಸೋಮಾರ್ಪೇಟೆಯಲ್ಲಿ ಇರುವಂತ ರಾಜಲಕ್ಷ್ಮಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ರೆಸ್ಲೆಟ್ನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ದೂರ ದೂರದಲ್ಲಿ ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರ್ಬೋದು ಇದರಲ್ಲಿ ಇರುವಂಥ ಗೋಲ್ಡ್ ನಮಗೆ ಎರಡು ಗ್ರಾಮು ನಾನ್ನೂರ ಮೂವತ್ತು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಚ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಲಾಂಗ್ ಹಾರನ ನೀವು ನೋಡ್ತಾ ಇರಬಹುದು ತುಂಬಾ ಗ್ರ್ಯಾಂಡ್ ಅಂದ್ರೆ ತುಂಬಾ ಗ್ರ್ಯಾಂಡ್ ಇದೆ ಅಂತಾನೆ ಹೇಳಬಹುದು ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೊಟ್ಟಿದ್ದಾರೆ ಹಾಗೆ ಮೆರೂನ್ ಸ್ಟೋನ್ ಇರುವಂತದ್ದು ಗ್ರೀನ್ ಸ್ಟೋನ್ ಇರುವಂತದ್ದು ಹಾಗೆ ವೈಟ್ ಸ್ಟೋನ್ ಕೂಡ ಇರುವಂತದ್ದು ನಾವು ಇಲ್ಲಿ ನೋಡಬಹುದು ಹಾಗೆ ಲಕ್ಷ್ಮಿಯ ಡಿಸೈನ್ ಅಲ್ಲಿ ಕೂಡ ನಮಗೆ ಎರಡೂ ಸೈಡ್ ಅಲ್ಲಿ ಕೂಡ ಅರ್ಧ ಎರಡು ಸೈಡಲ್ಲಿ ಕೂಡ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ಪಿಕಾಕ್ ಡಿಸೈನ್ ಇರುವಂಥದ್ದು ತುಂಬ ಚೆನ್ನಾಗಿದೆ ಹಾಗೆ ಪೆಣ್ಣೆಂಟಲ್ಲಿ ಕೂಡ ನಮಗೆ ನೋಡ್ಬೋದು ಫ್ರೆಂಟಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು ಎಲಿಫೆಂಟ್ ಡಿಸೈನ್ ಇರುವಂಥದ್ದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಅರವತ್ತೈದು ಗ್ರಾಮಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇನ್ನೂ ಹೆಚ್ಚಿನ ಒಂದು ಡಿಸೈನ್ಸ್ಗಳನ್ನ ಹಾರಗಳ ಡಿಸೈನ್ಸ್ಗಳನ್ನ ತೋರಿಸ್ತೀನಿ ನಿಮಗೆ ಏನಾದರೂ ಹಾರಗಳ ಡಿಸೈನ್ಸ್ಗಳು ಬೇಕು ಅನ್ನುವಂಥದ್ರೆ ಕಮೆಂಟಲ್ಲಿ ಹೇಳಿ ಇನ್ನೂ ಹೆಚ್ಚೆಚ್ಚಿನ ಒಂದು ಡಿಸೈನ್ಸ್ಗಳನ್ನ ನಾನು ತೋರಿಸ್ತೀನಿ ಹಾಗೆ ಈ ಒಂದು ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಬೇಕು ಅಂತ ಅನಿಸಿದರೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೋಬೋದು ಯಾಕಂದರೆ ತುಂಬ ಆಗಿರೋದ್ರಿಂದ ನೀವು ಆನ್ಲೈನ್ಗಿಂತ ಹೋಗಿಬಿಟ್ಟು ಡೈರೆಕ್ಟಾಗಿ ನೋಡಿಬಿಟ್ಟು ಹೋಗಿ ಶಾಪ್ಗೆ ಹೋಗಿ ತೊಗೊಳ್ಳಿ ಹಾಗೆ ಇಲ್ಲಿ ನೋಡ್ತಾ ಇರುವಂತಹ ಈ ಒಂದು ನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆ ಬ್ಲಾಕ್ ಥ್ರೆಡ್ ಅಲ್ಲಿ ನಮಗೆ ನೋಡ್ತಾ ಇರ್ಬೋದು ನೇಯ್ದಿರುವಂಥದ್ದು ಹಾಗೆ ಅದರ ಮಧ್ಯದಲ್ಲಿ ಕೂಡ ನಮಗೆ ತುಂಬಾ ಚೆನ್ನಾಗಿರುವಂತ ಒಂದು ಈ ಒಂದು ಪೆಂಡೆಂಟ್ ಗಳನ್ನ ಕೂಡ ಕೊಟ್ಟಿರುವಂಥದ್ದು ಅದೇ ಡಿಸೈನ್ ಅಲ್ಲಿ ನಮಗೆ ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು ಇದರಲ್ಲಿ ನಮಗೆ ಇಯರಿಂಗ್ಸ್ ಹಾಗೂ ನೆಕ್ಲೆಸ್ ಎಲ್ಲವೂ ಕೂಡ ಸೇರಿ ಎಂಟು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಹಾಗೆ ನಿಮಗೆ ಇನ್ನು ಯಾವ ರೀತಿಯಾದ ಒಂದು ಡಿಸೈನ್ಸ್ಗಳು ಬೇಕು ಯಾವ ರೀತಿಯಾದ ಒಂದು ಜುವೆಲರಿಗಳನ್ನ ನಾನು ಹೆಚ್ಚಾಗಿ ತೋರಿಸಬೇಕು ಅನ್ನೋದು ನೀವು ಕಮೆಂಟಲ್ಲಿ ಹೇಳಿ ಅದೇ ರೀತಿಯಾದ ಒಂದು ಜುವೆಲರಿಗಳನ್ನ ತೋರಿಸ್ತೀನಿ ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್